ಹಲವಾರು ಸಾಮಾಜಿಕ ಕಾರ್ಯಕ್ರಮಗಳ ಮೂಲಕ ಬೆಳ್ತಂಗಡಿ ತಾಲೂಕಿನಲ್ಲಿ ವಿಶೇಷವಾಗಿ ಯುವಕರನ್ನ, ಯುವತಿಯರನ್ನ ಪ್ರೋತ್ಸಾಹಿಸ್ತಾ ಇರುವಂತಹ baduku kattona banni ಸೇವಾ ಟ್ರಸ್ಟ್ ಇದೀಗ ಮತ್ತೊಂದು ವಿನೂತನ ಕಾರ್ಯಕ್ರಮವನ್ನು ಮಾಡ್ತಾ ಇದೆ. netravathi ನದಿಗೆ ಸೇರಿರುವಂತಹ ವೇಸ್ಟ್ ಪದಾರ್ಥಗಳಾಗಿರ್ಬೋದು, ಅದರ ಸಾಬೂನಿನ ಪ್ಯಾಕೆಟ್ ಆಗಿರ್ಬೋದು, ಅದರ ಜೊತೆಗೆ ಬಟ್ಟೆಗಳಾಗಿರ್ಬೋದು, ಬೇರೆ ಬೇರೆ ವಸ್ತುಗಳು ಈ ನದಿಯ ಒಡಲನ್ನ ಸೇರಿದೆ.
ಇಂದಿನ ಕಾರ್ಯಕ್ರಮದಲ್ಲಿ vande mataram ಕಾರ್ಯಕ್ರಮದ ಮೂಲಕ baduku kattona banni ತಂಡದ ವತಿಯೊಂದಿಗೆ ಕೈ ಜೋಡಿಸಿದಂತ ಈ netravathi ಒಡಲ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಕೈ ಜೋಡಿಸಿದ ಸಾರಥಿ dharmasthala ಮಂಜುನಾಥೇಶ್ವರ ಕಾಲೇಜಿನ ರಾಷ್ಟ್ರೀಯ ಸೇವಾ ಯೋಜನೆಯ ನಮ್ಮ ಕಾಲೇಜಿನ ಪ್ರಾಂಶುಪಾಲರು, ರಾಷ್ಟ್ರೀಯ ಸೇವಾ ಯೋಜನೆಯ ಯೋಜನಾಧಿಕಾರಿಗಳು ಮತ್ತೆಲ್ಲ ವಿದ್ಯಾರ್ಥಿಗಳಿಗೆ baduku kattona banni ತಂಡದ ವತಿಯಿಂದ ಅಭಿನಂದನೆಗಳನ್ನು
ದಕ್ಷಿಣ ಕನ್ನಡದ ಅತ್ಯಂತ ಪವಿತ್ರ ನದಿ netravathi ನದಿ. ನದಿಗೆ ಸೇರಿರುವಂತಹ ಈ netravathi ನದಿಯ ಒಡಲಿಗೆ ಸೇರಿರುವಂತಹ ಎಲ್ಲ ಕಚ್ಚಾ ವಸ್ತುಗಳೇನಿದೆ ಅಥವಾ ಬೇಡದ ವಸ್ತುಗಳೇನಿದೆ ಅವುಗಳನ್ನೆಲ್ಲವನ್ನ ವಿದ್ಯಾರ್ಥಿಗಳು ತೆಗಿತಾ ಇದ್ದಾರೆ. ನಮ್ಮ ಜೊತೆಗೆ ಹಲವು ವಿದ್ಯಾರ್ಥಿಗಳಿದ್ದಾರೆ. ಏನ್ ಅನಿಸ್ತಾ ಇದೆ ವಿಶೇಷವಾಗಿ ನೀವೆಲ್ಲ ನದಿ ನೀರಿಗಿಳಿದು ಆ ಅಲ್ಲಿದ್ದಂತಹ ಕಲ್ಮಶ ವಸ್ತುಗಳನ್ನ ಹೊರತೆಗೆಯುವಂತ ಕೆಲಸ ಮಾಡಿದ್ದಾರೆ, ಏನ್ ಅನಿಸ್ತಾ ಇದೆ?
ನಮ್ಗೊಂಥರ ಖುಷಿ ಆಗ್ತಿದೆ.
ಸಲ್ಲಿಸಿದ್ದೇವೆ.
ಇಂಥ ಒಂದು ಸಮಾಜಮುಖಿ ಕಾರ್ಯದಲ್ಲಿ ನಾವು ಪಾಲ್ಗೊಳ್ತಾ ಇರೋದು ನಮ್ಗೆ ತುಂಬಾ ಖುಷಿ ಆಗ್ತಿದೆ. ಅದು ಸ್ಪೋರ್ಟ್ಸ್ ಕ್ಲಬ್ ಇಂದ ನಾವು ಬರ್ತಾ ಇರೋದು, ಅದು ನಮ್ಮ ಕಾಲೇಜ್ ಮಾಡ್ತಿರೋದು. ಮತ್ತೆ ಈ baduku kattona banni ತಂಡ ಜೊತೆ ತುಂಬಾ ಕೆಲಸಗಳಿಗೆ ಹೋಗಿದ್ದೀವಿ. ಅದು ಇದೊಂದು ತುಂಬಾ ನಮ್ಗೆ ಖುಷಿ ಆಗ್ತಾ ಇದೆ. ತುಂಬಾ ಚೆನ್ನಾಗಿ ಕ್ಲೀನ್ ಮಾಡಿದೀವಿ ಅಂತಾನೂ ಫೀಲ್ ಆಗ್ತಿದೆ. ಫಸ್ಟ್ ಬಂದಾಗ ತುಂಬಾ ಒಳ್ಳೆ ಒಂಥರ ಕಸ, ಎಲ್ಲಿ ನೋಡಿದ್ರು ಕಸ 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 ಅನ್ಸುತ್ತೆ. ಇವಾಗ ನೋಡೋಕೆ ತುಂಬಾ ಪ್ರಶಾಂತವಾಗಿದೆ, ತುಂಬಾ ಚೆನ್ನಾಗಿ ಅನ್ಸ್ತಾ ಇದೆ.
ನೀರಿಗಿಳಿದು ಹಲವು ವಸ್ತುಗಳನ್ನು ಹೊರಗೆ ತೆಗೆದ್ರಿ ಅಲ್ವಾ, ಏನ್ ಅನಿಸ್ತಾ ಇತ್ತು ಇವತ್ತಿನ ಕಾರ್ಯಾಚರಣೆ?
ಆ ಇಲ್ಲಿಗೆ ಆ ಫಸ್ಟ್ ಆಫ್ ಆಲ್ ಆ ಟೈಟಲ್ ಬಗ್ಗೆ ಹೇಳಲಿಕ್ಕೆ ಇರ್ತೀನಿ. vande mataram ಅನ್ನೋ ಟೈಟಲ್ ತುಂಬಾ ಚೆನ್ನಾಗಿರೋ ಟೈಟಲ್ ಕೊಟ್ಟು ನನ್ನ ದೇಶಕ್ಕಾಗಿ ಅನ್ನೋ ಒಂದು ಟೈಟಲ್ ಕೊಟ್ಟಿರೋದಕ್ಕೆ ಇದು ಸಾರ್ಥಕತೆಯ ಕೆಲಸ ಅಂತ ಹೇಳಕ್ ಇಷ್ಟಪಡ್ತೀನಿ. ತುಂಬಾ ಪ್ರೌಡ್ ಫೀಲ್ ಆಗುತ್ತೆ, ಯಾಕೆಂದ್ರೆ ತುಂಬಾ ಚೆನ್ನಾಗಿ ಕೆಲಸ ಮಾಡ್ಸಿದ್ದಾರೆ. ಪ್ರತಿ ಒಂದು ಬಟ್ಟೆಯಿಂದ ಹಿಡಿದು ಏನೇನ್ ಇತ್ತು ಅದ್ರೊಳಗಡೆ ಅದೆಲ್ಲ ತೆಗ್ದಿದ್ದಾರೆ. ಅದು ತುಂಬಾ ಕೆಳಗಿಂದ ತುಂಬಾ ಎಲ್ಲ ಕಸ ಕಡ್ಡಿ ಎಲ್ಲ ತುಂಬಾ ಇತ್ತು, ಅದೆಲ್ಲ ತುಂಬಾ ಕ್ಲೀನ್ ಮಾಡಿ ಕ್ಲೀನ್ ಆಗಿ ಮಾಡಿದ್ದಾರೆ. ಇಂಥ ನದಿಗಳನ್ನ ಈ ತರ ಕಲ್ಮಶ ಮಾಡೋದ್ರಿಂದ ನದಿಗಳನ್ನ ಇನ್ನೂ ಸ್ವಚ್ಛತೆ ಮಾಡ್ಬೇಕು, ಇನ್ನು ಮುಂದೆ ಇನ್ನೂ ಜಾಸ್ತಿ ಈ ತರ ಕೆಲಸಗಳನ್ನ ಮಾಡ್ಬೇಕು. baduku kattona banni ಅವರು ತುಂಬಾ ಒಳ್ಳೆ ಕೆಲಸಗಳನ್ನ ಮಾಡ್ತಿದ್ದಾರೆ, ಅವ್ರಿಗೊಂದು ಕೃತಜ್ಞತೆಯನ್ನ ಹೇಳಕ್ ಇಷ್ಟಪಡ್ತೀನಿ.
ಮತ್ತೆ ನಮ್ಗೆ ಪ್ರೇರಣೆ ಅಂತ ನಮ್ sir Ramesh sir. Ramesh sir full ನೀರಿಗೆ ಫುಲ್ ಇಳಿದ್ಬಿಟ್ಟು ಕೆಲಸ ಮಾಡಿ, ಅವ್ರೊಂದು ಗ್ಲೌಸ್ ಹಾಕಿಲ್ಲ, ಏನು ಹಾಕಿಲ್ಲ. ತುಂಬಾ ಅವ್ರನ್ನ ನೋಡಿ ನಾವು ಮತ್ತೆ ನೀರಿಗೆ ಇಳಿದು ಮತ್ತೆ ಕೆಲಸ ಮಾಡೋಕ್ ಶುರು ಮಾಡಿದ್ವಿ.
ಇವತ್ತು ಬದುಕು ಕಟ್ಟೋಣ ತಂಡ ಮನವಿ ಮಾಡಿದ ಮೇರೆಗೆ ನೀವು ಪ್ರತಿಸಲ ಜನಾರ್ದನ ಹೆಸರು ನಿಮಗೆ ಅಭಿನಂದನೆ ಕೊಡಬೇಕು ಅಂತಿಲ್ಲ, ಯಾಕಂದ್ರೆ
ನಮ್ಮ ಮ್ಯಾಮು ಸರ್ ಎಲ್ಲರೂ ಅಷ್ಟೇ ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ನಮ್ ಸರ್.
ಹಾಗೆ ನಮ್ಮ ಜೊತೆಗೆ ದೈವಿಕ ವಿಭಾಗದ ಮುಖ್ಯಸ್ಥರಾಗಿರುವಂತಹ ರಮೇಶ್ ಅವರಿದ್ದಾರೆ.
ಇವರಿಂದಾಗಿ ನಮ್ಮ ಕಾರ್ಯಕ್ರಮ ಯಶಸ್ವಿಯಾಗಿದೆ ಹೇಳಿದ್ರೆ ನಾನು ಬಹಳ ಖುಷಿ ಪಡ್ತೇನೆ.
ಸರ್, ಬಾರಿ ವಿದ್ಯಾರ್ಥಿಗಳ ಜೊತೆಗೆ ಸಾಮಾನ್ಯವಾಗಿ ಎಲ್ಲರೂ ಕೂಡ ಮುಖ್ಯಸ್ಥರು ಹಂಗೆ ಆ ಕಡೆ ಈ ಕಡೆ ಓಡಾಡ್ತಾ ಇರ್ತಾರೆ, ಬಟ್ ನೀವು ನೀರಿಗೆ ಇಳಿದು
ಯಾಕಂದ್ರೆ ವಿದ್ಯಾರ್ಥಿಗಳ ಜೊತೆ ನಾನು ಯಾವತ್ತೂ ಇದ್ದೇನೆ ಅಂತ ಹೇಳಿದರೆ ಈ ಸಂದರ್ಭದಲ್ಲಿ ನಮ್ಮ ಕರೆಗೆ
ಹೌದು,
ಒಂದು ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ರಿ, ಏನ್ ಅನಿಸ್ತಾ ಇದೆ ಇವತ್ತು?
ಹೋಗೊಟ್ಟು ಇವತ್ತಿನ ಈ ಕಾರ್ಯಕ್ರಮ ಸ್ವಚ್ಛತಾ ಕಾರ್ಯಕ್ರಮ ನೀವು ಏನು ಇವತ್ತು ಸ್ವಚ್ಛ ಮಾಡಿದ್ದೀರಿ ಅದು ಒಂದಷ್ಟು ಜನರಿಗೆ ಪ್ರೇರಣೆ ಆಗ್ತದೆ.
ತುಂಬಾ ಖುಷಿ ಆಗ್ತದೆ. ಯಾಕೆಂದ್ರೆ ಮೊನ್ನೆ ಯುವ ಸಿರಿಯಲ್ಲಿ ಸಹ ಒಳ್ಳೆ ಅನುಭವ. ಅಂದ್ರೆ ಎಲ್ರಾಗಿ ನಾವು ಮಕ್ಳೊಟ್ಟಿಗೆ ದುಡ್ದು ಅದನ್ನು ಯಾವ ರೀತಿ ಭತ್ತ ನೆಡ್ಬೇಕು, ಕಟಾವು ಮಾಡ್ಬೇಕು, ಭತ್ತ ಇದ್ ಮಾಡ್ಬೇಕು, ಎಲ್ಲ ಕೆಲಸದಲ್ಲಿ ನಾವು ಭಾಗಿಯಾಗಿದ್ದೇವೆ.
ಬಂದಂತ ಭಕ್ತಾದಿಗಳು ಕೂಡ ಮುಂದಿನ ದಿನಗಳಲ್ಲಿ ಆ ಸ್ವಚ್ಛತೆಯನ್ನು ಕಾಪಾಡ್ತಾರೆ ಅಂತ ಒಂದು ಭರವಸೆಯನ್ನು ಕೂಡ ನಾನು ಇಟ್ಟುಕೊಂಡಿದ್ದೇನೆ. ಈ ಇವತ್ತಿನ ಈ ಕಾರ್ಯಕ್ರಮಕ್ಕೆ ನಮಗೆ ಪೂರ್ಣ ರೀತಿಯಾದ ಸಹಕಾರ ಮಾಡಿದ ಎಸ್ ಎಂ ಪ್ರಾಂಶುಪಾಲರಾದ ವೆಂಕಟೇಶ್ ಸರ್ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ.
ತುಂಬಾ ಖುಷಿ ಕೊಟ್ಟಿದೆ. ಇವತ್ತಷ್ಟೇ ನಾವು ನೋಡಿದಾಗೆ ಎಲ್ಲ ಶಬರಿಮಲೆ ಭಕ್ತಾದಿಗಳು ಬಿಟ್ಟು ಹೋದಂತ ಮಾಲೆ ಆಗಿರ್ಬೋದು, ಇಲ್ಲಾಂದ್ರೆ ಆ ಪಂಚೆ ಆಗಿರ್ಬೋದು, ಪ್ರತಿಯೊಂದು ವಸ್ತುಗಳು ಅದೇ ಸಿಗ್ತಾ ಇದೆ.
ಯಾಕಂದ್ರೆ ಅವರಿಂದಾಗಿ ಇಂಥ ಈ ಯಶಸ್ವಿ ಕಾರ್ಯಕ್ರಮ ಮಾಡಲಿಕ್ಕೆ ನಮಗೆ ಖಂಡಿತವಾಗಿಯೂ ಸಾಧ್ಯ ಉಂಟು.
ಬರೇ ಅದೇ ತರದಲ್ಲಿ ಬಿಸಾಕಿ ಹೋಗಿಲ್ಲ, ಅವರು ಮರಳುಗಟ್ಟಿ ಕೆಳಗೆ ಬಿಟ್ಬಿಟ್ಟಿದ್ದಾರೆ.
ಯಾಕಂದ್ರೆ ನಮ್ಮ ಆ ಕನಸುಗಳು ಏನೇ ಇರ್ಬೋದು, ನಾವು ಒಂದಷ್ಟು ಹೊಸ ಹೊಸ ಆಲೋಚನೆಗಳು ಇಟ್ಟುಕೊಂಡು ಹಲವು ಕೆಲಸವನ್ನು ಮಾಡ್ತೇವೆ ಮಾಡ್ತೇವೆ.
ಹಾಗಾಗಿ ನೀರು ತುಂಬಾ ಕಲುಷಿತ ಆಗಿದೆ, ತುಂಬಾ ಬೇಸರ ಅನ್ಸ್ತದೆ. ಆದ್ರೆ ಇದನ್ನೊಂದು ಆ ಸ್ವಚ್ಛತೆ ಮಾಡುವಂತ
ಆದ್ರೆ ಆ ಕೆಲಸವನ್ನು ಮಾಡಬೇಕಿದ್ರೆ ಆ ಒಂದು ಕಾರ್ಯದೊಂದಿಗೆ ನಮ್ಮನ್ನು ತೊಡಗಿಸಿಕೊಳ್ಳುವಂತ ಬದುಕು ಕಟ್ಟೋಣ ತಂಡದ ಸಂಚಾಲಕರಾದ ಮೋಹನ್ ಅಣ್ಣನಿಗೂ ನಾನು ಮತ್ತೊಮ್ಮೆ ಅವರಿಗೆ ಧನ್ಯವಾದ ಹೇಳುತ್ತಾ, ನಮ್ಮ ಮಕ್ಕಳಿಗೆ ಒಳ್ಳೆ ಅನುಭವ ಇದು. ಯಾಕೆಂದ್ರೆ ನಾವು ಆಡ್ತೇವೆ, ಆಕ್ಚುಲಿ ನಾಳೆ ನಾಡಿದ್ದು ಮತ್ತೆ ಮ್ಯಾಚ್ ಇದೆ, ಅದರ ಮಧ್ಯದಲ್ಲಿ ಸಹ ಮಕ್ಕಳು ಈ ಸ್ವಚ್ಛತೆಯ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದಾರೆ. ತುಂಬಾ ಖುಷಿ ಅನಿಸ್ತಿದೆ, ಯಾಕಂದ್ರೆ ಅವರಿಗೆ ಒಳ್ಳೊಳ್ಳೆ ಅನುಭವ. ಯಾಕಂದ್ರೆ ಅವರು ಇನ್ನೊಂದ್ಸಲ ಒಂದು ಪುಣ್ಯ ಕ್ಷೇತ್ರಕ್ಕೆ ಹೋದಾಗ ಈ ತಪ್ಪುಗಳನ್ನು ಮಾಡಬಾರ್ದು ಅಂತ ಅನ್ನುವ ಅರಿವು ಅವರಲ್ಲಿ ಸಹ ಮೂಡ್ತದೆ. ಹಾಗಾಗಿ ತುಂಬಾ ಖುಷಿ ಕೊಟ್ಟಿದೆ. ಧನ್ಯವಾದಗಳು.
ಎಸ್, ನಾವು ಗಮನಿಸಬಹುದು ಆಗ ಎಷ್ಟರ ಮಟ್ಟಿಗೆ ಇಲ್ಲಿ ಕಸ ಕಡ್ಡಿಗಳಿತ್ತು, ಬೇರೆ ಬೇರೆ ವಸ್ತುಗಳ ಪ್ಯಾಕೆಟ್ಗಳಿತ್ತು, ಅದ್ರ ಜೊತೆಗೆ ಬೇರೆ ಬೇರೆ ಆ ಬಟ್ಟೆಗಳಿತ್ತು ಅನ್ನುವಂಥದ್ದು ನಾವು ಗಮನಿಸಬಹುದು. ಈ ಮೆಟ್ಟಿಲುಗಳೇನಿತ್ತು, ಆ ಮೆಟ್ಟಿಲುಗಳಿಗೆ ಸಂಪೂರ್ಣವಾಗಿ ಬಟ್ಟೆಗಳಿತ್ತು, ಶಾಂಪುಗಳ ಪ್ಯಾಕೆಟ್ಗಳಿತ್ತು, ಸೋಪಿನ ಪ್ಯಾಕೆಟ್ಗಳಿತ್ತು. ಆದ್ರೆ ಈಗ ನಾವು ನೋಡುವಾಗ ಎಷ್ಟು ಪ್ರಶಾಂತವಾಗಿದೆ, ಎಷ್ಟು ಸ್ವಚ್ಛತೆಯಿಂದ ಕೂಡಿದೆ ಅಂತ ಹೇಳಿದ್ರೆ ನಿಜಕ್ಕೂ ಸಂತೋಷ ಅನಿಸ್ತದೆ. ಇಂತಹ ರೀತಿ ಇಂತಹ ಒಂದು ಪುಣ್ಯಕ್ಷೇತ್ರದ ನದಿಗಳು ಅಥವಾ ಪವಿತ್ರ ಕ್ಷೇತ್ರಗಳ ಆ ನದಿಗಳು ಯಾವ ರೀತಿ ಇರಬೇಕು ಅನ್ನೋದಕ್ಕೆ ಇದೊಂದು ಉದಾಹರಣೆ. ಎಲ್ಲರೂ ಭಕ್ತರು ಕೂಡ ಭಾರಿ ಯೋಚನೆ ಮಾಡಬೇಕು. ನಾವೊಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ, ದೇವಸ್ಥಾನದ ಪುಣ್ಯ ನದಿಯಲ್ಲಿ ಸ್ನಾನ ಮಾಡ್ತಾ ಇದ್ವಿ, ಆ ಸಂದರ್ಭದಲ್ಲಿ ಸ್ವಚ್ಛತೆಯನ್ನ ಕಾಪಾಡೋದು ಪ್ರತಿಯೊಬ್ಬ ಪ್ರಜೆ, ಭಾರತದ ಪ್ರತಿಯೊಬ್ಬ ಪ್ರಜೆಯ ಕರ್ತವ್ಯ ಆಗಿದೆ. ಆ ಕರ್ತವ್ಯವನ್ನ ಪ್ರತಿಯೊಬ್ಬರು ಮೆರೆದ್ರೆ ಎಲ್ಲ ನದಿಗಳು, ಎಲ್ಲಾ ಕ್ಷೇತ್ರಗಳು ಅತ್ಯಂತ ಪುಣ್ಯವಾಗಿರುತ್ತೆ, ಅತ್ಯಂತ ಸ್ವಚ್ಛವಾಗಿರುತ್ತೆ. ಪುಣ್ಯ ಅಂತ ಹೇಳಿದ್ರೆ ಸ್ವಚ್ಛ ಅಂತ, ಸ್ವಚ್ಛ ಅಂತ ಹೇಳಿದ್ರೆ ಪುಣ್ಯ ಅಂತ. ಹಾಗಾಗಿ ಸ್ವಚ್ಛತೆಯಿಂದ ಇದ್ರೆ ಅಲ್ಲಿ ಪುಣ್ಯ ಪ್ರಾಪ್ತಿ ಆಗುತ್ತೆ ಅನ್ನುವಂಥದ್ದು ಸಾಮಾನ್ಯವಾಗಿ ನಾವು ನಂಬಿಕೊಂಡು ಬರುವ ನಂಬಿಕೊಂಡು ಬಂದಂತಹ ಆ ವಿಚಾರಗಳಾಗಿದೆ. ಹಾಗಾಗಿ ನೋಡಿ, ಇದೆಲ್ಲ ಎಷ್ಟು ಪ್ರಶಾಂತವಾಗಿದೆ, ಎಷ್ಟು ಸ್ವಚ್ಛತೆಯಿಂದ ಕೂಡಿದೆ ಅಂತ ಹೇಳಿದ್ರೆ ಈಗ ನಮಗೆ ಇಲ್ಲಿ ನಡೆದಾಡಿಕೊಂಡು ಹೋಗ್ಲಿಕ್ಕೆ ಸಂತೋಷ ಅನಿಸ್ತದೆ. ಆಗ ಬರುವಂತ ಸಂದರ್ಭದಲ್ಲಿ, ಆರಂಭವಾಗಿ ಬರುವಂತ ಸಂದರ್ಭದಲ್ಲಿ ಎಷ್ಟು ಆ, ಗಲೀಜು ಅಂತ ಅನಿಸ್ತಾ ಇತ್ತು ಅಥವಾ ಸ್ವಚ್ಛ ಇಲ್ಲ ಅಂತ ಅನಿಸ್ತಾ ಇತ್ತು, ಅದೊಂದು ಒಂದು ರೀತಿಯಾದಂತಹ ಆ, ಕೆಟ್ಟ ಭಾವನೆ ತೋರ್ತಾ ಇತ್ತು. ಆದ್ರೆ ಈಗ ಆ ರೀತಿ ಇಲ್ಲ. ಆಗ ಇದ್ದ ಆಗಿದ್ದ netravathi ಈಗ ಇಲ್ಲ, ಈಗ ಬದಲಾಗಿದೆ, ಅತ್ಯಂತ ಸುಂದರವಾಗಿದೆ. ಯಾವ ರೀತಿ ಅಂತ ಹೇಳಿದ್ರೆ ಸ್ವಚ್ಛವಾಗಿದೆ, ಸಂಪೂರ್ಣವಾಗಿ ಸ್ವಚ್ಛ ಆಗಿದೆ. ನಾವಿಲ್ಲಿ ಗಮನಿಸಬಹುದು. ಅದಕ್ಕಾಗಿ ಬದುಕು ಕಟ್ಟೋಣ ಬನ್ನಿ ಸೇವಾ ಟ್ರಸ್ಟ್ ಏನಿದೆ, ಇವರ ಕಾರ್ಯಕ್ಕೆ ನಾವು ಶ್ಲಾಘನೆ ಹೇಳಲೇಬೇಕು ಅಂತ ಈ ಸಂದರ್ಭದಲ್ಲಿ ನಾನು ತಿಳಿಸ್ತಾ ಇದ್ದೀನಿ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ u plus TV, ಇದು ಹೊಸತನದ ಸಂಕಲನ.
laxmi industries ಕನಸಿನ ಮನೆ. ಮರಕ್ಕೆ ಪರ್ಯಾಯವಾಗಿ ಸಿಮೆಂಟ್ನಿಂದ ತಯಾರಿಸಲಾದ ಕಟ್ಟಡ ಸಾಮಗ್ರಿಗಳನ್ನು ಪರಿಚಯಿಸಿದ ujire ಯ laxmi industries ಮೂವತ್ತೈದು ವರ್ಷಗಳಿಂದ ಸೇವೆ ನೀಡುತ್ತಿದೆ. ಸಿಮೆಂಟ್, ಫೈಬರ್ ಜೊತೆಗೆ ಮರದಿಂದ ನಿರ್ಮಿಸಲ್ಪಟ್ಟ ಉತ್ತಮ ಗುಣಮಟ್ಟದ ದೀರ್ಘ ಬಾಳಿಕೆಯ ವಿವಿಧ ಆಕರ್ಷಕ ವಿನ್ಯಾಸದ ಬಾಗಿಲುಗಳು, ಮನೆಯ ಸೌಂದರ್ಯವನ್ನು ಹೆಚ್ಚಿಸುವ ವಿವಿಧ ವಸ್ತುಗಳು ನಮ್ಮಲ್ಲಿ ದೊರೆಯುತ್ತದೆ. ನಿಮ್ಮ ಕನಸಿನ ಮನೆಗೆ ನಮ್ಮ ಸೌಂದರ್ಯದ ಸ್ಪರ್ಶ. ಕೂಡಲೇ ಭೇಟಿ ನೀಡಿ laxmi industries, ಕನಸಿನ ಮನೆ, ಚಾರ್ಮಾಡಿ ರಸ್ತೆ, ujire.